ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು ಒಂದು ಲವ್ ರೀಡಿಂಗ್ನ ಮಾಡ್ತಾ ಇದ್ದೀನಿ, ಅಂದರೆ ಕ್ಯಾಂಡಲ್ ರೀಡಿಂಗ್ ಮಾಡ್ತಾ ಇರೋವಂಥದ್ದು. ನಿಮ್ಮ ಲವ್ ಹೇಗಿದೆ, ಅವರ ಪರಿಸ್ಥಿತಿ ಹೇಗಿದೆ, ನಿಮ್ಮನ್ನು ಯಾಕೆ ದೂರ ಇಟ್ಟಿದ್ದಾರೆ, ಅವ್ರಿಗೂ ನಿಮಗೆ ಏನಕ್ಕೆ ಮನಸ್ತಾಪಗಳು ಬಂದಿರ್ಬೋದು ಅನ್ನೋದ್ರ ಬಗ್ಗೆ ನೋಡೋಣ. ಅದು ಯಾವ ಪರಿಸ್ಥಿತಿಯಲ್ಲಿ ಇರುವಂಥದ್ದು ಅಂತ ನೋಡೋಣ. ನಿಮ್ಮ ಪಾರ್ಟ್ನರ್ನ ಮತ್ತು ನಿಮ್ಮ ಪರಿಸ್ಥಿತಿ ಸದ್ಯಕ್ಕೆ ಯಾವ ಸಿಚುವೇಷನಲ್ಲಿ ಇದೆ ಅನ್ನೋದ್ರ ಬಗ್ಗೆ ಯೋಚನೆನ ಮಾಡ್ತಾ ಇರಿ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳೋದನ್ನು ಮರಿಬೇಡಿ, ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೋತಾ ಇರಿ. ಇದು ಒಂದು ಜನರಲ್ ರೀಡಿಂಗ್ ಆಗುತ್ತೆ, ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ. ಲವ್ ರೀಡಿಂಗ್ ಏನಿದೆ ಅಂತ ನೋಡೋಣ. ನಿಧಾನವಾಗಿ ನಿಧಾನವಾಗಿ ಹತ್ರ ಆಗ್ತಿರುವಂಥದ್ದು ಕೂಡ ಇದೆ. ಕೆಲವರು ತುಂಬ ನಿಧಾನ ಕೂಡ ಆಗ್ತಿರುವಂಥದ್ದು ಇಲ್ಲಿ ನೋಡಿ, ತುಂಬಾ ನಿಧಾನ ಆಗುವಂಥದ್ದು. ನೀವಿಬ್ಬರು ಸೇರೋದಕ್ಕೆ ತುಂಬ ನಿಧಾನ ಆಗ್ಬೋದು, ಒಟ್ಟಿಗೆ ಇರೋದಕ್ಕೆ ಅಂತ ಕೂಡ ಇದೆ. ನಿಮ್ಮಿಬ್ಬರ ಮಧ್ಯೆ ಯಾರೋ ಕೆಲವರು ಬಂದಿರ್ಬೋದು, ನಿಮ್ಮ ನಿಮ್ಮಿಬ್ಬರ ಮಧ್ಯೆ ಯಾರೋ ಬಂದಿರುವಂಥದ್ದು, ಅವರಿಂದ ನಿಮಗೆ ತುಂಬ ಪ್ರಾಬ್ಲಮ್ಸ್ ಆಗಿರುವಂಥದ್ದು ಕೂಡ ಇದೆ. ಬಟ್ ನಿಮಗೆ ಅದು ಗೊತ್ತಿಲ್ಲ, ನಿಮಗೆ ಅದು ಗೊತ್ತಾಗ್ತಿಲ್ಲ. ಆದರೆ ನೀವು ದೂರ ಇರೋದನ್ನು ನಿಂತು ನೋಡ್ತಾ ಇರುವಂಥವ್ರು ಕೆಲವರು ಇದ್ದಾರೆ, ಅದನ್ನು ನೋಡ್ತಾ ಇರುವಂಥದ್ದು ಕೆಲವರು ಹಿಂದೆ ನಿಮ್ಮ ಹಿಂದೆ ನಿಂತ್ಕೊಂಡು ನೋಡ್ತಾ ಇರುವಂಥದ್ದು ಇದೆ. ಮತ್ತು ತುಂಬ ಬೇಜಾರಲ್ಲಿ ತುಂಬ ಅಳುವಂಥದ್ದು, ತುಂಬ ಅಪ್ಸೆಟ್ ಆಗುವಂಥದ್ದು, ಕೆಲಸಗಳಲ್ಲಿ ಗಮನ ಇಲ್ಲದೆ ಇರುವಂಥದ್ದು ಕೂಡ ಇದೆ. ನೀವಿಬ್ಬರು ಎಷ್ಟು ತುಂಬ ಚೆನ್ನಾಗಿದ್ದೀರಾ ಅನ್ನೋ ಕಾರಣಕ್ಕೂ ಕೂಡ ಅವರು ನಿಮ್ಮನ್ನು ದೂರ ಮಾಡಿರುವಂಥದ್ದು. ನಿಮ್ಮ ಪರ್ಸನ್ ನಿಮ್ಮಿಂದ ದೂರ ಆಗಿ ಅವರು ಕೂಡ ನೆಮ್ಮದಿಯಾಗಿ ಇಲ್ಲ, ಅವರು ಕೂಡ ನೆಮ್ಮದಿಯಾಗಿ ಇಲ್ಲ. ಯಾವುದೋ ಒಂದು ಸಿಚುವೇಶನ್ನ ಎದುರಿಸ್ತಾ ಇದ್ದಾರೆ. ಸಿಚುವೇಶನ್ ಏನು ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರುವಂಥದ್ದು. ತುಂಬಾ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರೋದ್ರಿಂದನೂ ಕೂಡ ಅವರು ನಿಮ್ಮನ್ನು ದೂರ ಇದ್ದಾರೆ. ಬಟ್ ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೋತಾ ಇರುವಂಥದ್ದು, ನಿಮ್ಮನ್ನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲದೆ ಇರುವಂಥದ್ದು ಕೂಡ ಇದೆ. ನಿಮ್ಮನ್ನು ಬಿಟ್ಕೊಡೋಕೆ ಅವ್ರು ರೆಡಿ ಇಲ್ಲ. ಆದರೆ ಸಪ್ರೇಟಾಗಿ ಅವರು ನಿಮ್ಮ ಹತ್ರ ಬರದೇ ಇರೋ ರೀತಿಯಲ್ಲಿ ಕೂಡ ಮಾಡ್ತಿರುವಂಥದ್ದು, ನಿಮ್ಮ ತುಂಬಾ ನಿಮ್ಮನ್ನು ಮಿಸ್ ಮಾಡುವಂಥದ್ದು, ತುಂಬ ಮಿಸ್ ಮಾಡ್ಕೋತಾ ಇರುವಂಥದ್ದು ನಿಮ್ಮನ್ನು ಅವರು.
ಮತ್ತು ಅವ್ರು ನಿಮ್ಮಿಬ್ಬರ ಮಧ್ಯೆ ಯಾರೋ ಬಂದಿದ್ದಾರೆ ಅಂತ ಅನ್ನಲ್ವಾ, ಅವರು ಮೋಸ್ಟ್ಲಿ ಅವರ ತಂದೆ ತಾಯಿ ಕೂಡ ಆಗಿರುವಂಥದ್ದು, ಅವರ ತಂದೆ ತಾಯಿನೂ ಕೂಡ ಬಂದಿರುವಂಥದ್ದು ಇದೆ. ಅವರ ಫ್ಯಾಮಿಲಿ ಕಡೆಯಿಂದನೂ ಕೂಡ ನಿಮ್ಮ ಹತ್ರ ಬರದೇ ಇರೋ ರೀತಿಯಲ್ಲಿ ಮಾಡಿರೋ ಮಾಡಿರ್ಬೋದು ಮಾಡಿರೋದು ಇದೆ. ಇನ್ನು ಟೂ ತ್ರೀ ಮಂತ್ ಒಳಗಡೆನೂ ಕೂಡ ಕೆಲವರು ಬರ್ತಾ ಇದ್ದಾರೆ ನಿಮ್ಮ ಹತ್ರ. ತುಂಬ ಬೇಜಾರಲ್ಲಿ ನಿಮ್ಮನ್ನು ಮಿಸ್ ಮಾಡಿಕೊಂಡು ತುಂಬ ಬೇಜಾರಲ್ಲಿ ಇದ್ದಾರೆ. ನಿಮ್ಮನ್ನು ಬಿಟ್ಟು ಇರೋಕ್ಕಾಗದೇ ಇರೋ ಪರಿಸ್ಥಿತಿಲೂ ಕೂಡ ಅವರು ಇರುವಂಥದ್ದು, ತುಂಬಾ ಮಿಸ್ ಮಾಡ್ಕೊಳ್ಳುವಂಥದ್ದು ಕೂಡ ಇದೆ. ತುಂಬ ಕಟ್ಟಾಕ್ಬಿಟ್ಟಿದ್ದಾರೆ ಅವರನ್ನು, ನಿಮ್ಮ ಪರ್ಸನ್ನ ತುಂಬಾ ಕಟ್ಟು ಹಾಕಿರೋದ್ರಿಂದನೂ ಕೂಡ ಅವ್ರು ಬರ್ ಬರ್ದೇನೆ ಇರ್ ಇರ್ಬೋದು. ಅವರ ಫ್ರೆಂಡ್ಸ್ ಕಡೆಯಿಂದನೂ ಆಗಿರುವಂಥದ್ದು, ಥರ್ಡ್ ಪಾರ್ಟಿ ಸಿಚುಯೇಷನ್ ಕಡೆಯಿಂದ ಆಗಿರುವಂಥದ್ದು ಕೂಡ ಇದೆ. ನಿಮ್ಮ ಮೇಲೆ ಇಷ್ಟ ಇದ್ರೂ ಕೂಡ ಅವರು ನಿಮ್ಮನ್ನು ದೂರ ಮಾಡ್ತಿರುವಂಥದ್ದು, ಇಷ್ಟ ಇದ್ರೂ ಕೂಡ ಕೆಲವರು ದೂರ ಇರುವಂಥದ್ದು. ನಿ ತುಂಬ ನಿಧಾನ ಆಗ್ಬೋದು ನಿಮ್ಮ ಹತ್ರ ಬರೋದಕ್ಕೆ, ಅವರಿಗೆ ತುಂಬ ನಿಧಾನ ಕೂಡ ಆಗೋ ಆಗುತ್ತೆ. ಆದರೆ ನಿಮ್ಮ ಪಾರ್ಟ್ನರ್ ನಿಮಗೆ ಏನೋ ಒಂದು ಹೇಳ್ಬೇಕು ಅಂತ ಬಯಸ್ತಾ ಇರುವಂಥದ್ದು, ಅವರು ನಿಮಗೆ ಹೇಳ್ಬೇಕು, ಈ ವಿಷಯನೆಲ್ಲ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಅವ್ರಿಗೆ ಆಗ್ತಾ ಇಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ತುಂಬ ಮಿಸ್ ಮಾಡ್ತಾ ಇರೋದೇ ತುಂಬ ಹೆಚ್ಚಾಗಿ ಕಾಣ್ತಿದೆ. ಸದ್ಯಕ್ಕೆ ಅವರು, ಆದರೆ ಅವ್ರಿಗೆ ದೇವರ ಅನುಗ್ರಹ ಕೂಡ ಇದೆ. ದೇವರ ಅನುಗ್ರಹ ಇರೋದ್ರಿಂದ ಕೂಡ ನೀವು ಅವರ ಮೈಂಡಿಗೆ ಹೋಗ್ತಿರುವಂಥದ್ದು, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುವಂಥದ್ದು ಕೂಡ ಇತ್ತು. ತುಂಬ ಸ್ಟ್ರಾಂಗಾಗಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂಥದ್ದು. ಮತ್ತು ನೀವು ತುಂಬ ಇನೋಸೆಂಟ್ ಇದ್ದೀರಾ, ತುಂಬಾ ಇನೋಸೆಂಟ್ ಇರೋ ಕಾರಣವೂ ಅವರು ಕೆಲವರು ತುಂಬ ಇನೋಸೆಂಟ್ ಇರೋದ್ರಿಂದ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೋತಾ ಇರ್ಬೋದು. ಕೆಲವರು ಅವರು ನಿಮ್ಮ ಮುಂದೆ ನಾಟಕ ಕೂಡ ಆಡ್ತಾ ಇರುವಂಥದ್ದು, ತುಂಬ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ನಿಮ್ಮನ್ನು. ಫಸ್ಟು ನೀವು ಯೋಚನೆ ಮಾಡಿ, ಅವರು ಯಾರು, ಅವರ ಹಿಂದೆ ಏನಿದೆ, ಅವರು ಬ್ಯಾಕ್ಗ್ರೌಂಡ್ ಏನು ಅನ್ನೋದನ್ನು ಫಸ್ಟು ತಿಳ್ಕೊಳ್ಳಿ. ಕೆಲವರು ಗೊತ್ತಿಲ್ಲದೇನೂ ಕೂಡ ಮೋಸ ಹೋಗುವಂಥದ್ದು ಇದೆ, ಗೊತ್ತಿದ್ದು ಕೂಡ ಕೆಲವರು ಮೋಸ ಹೋಗುವಂಥದ್ದು ಇದೆ. ದಯವಿಟ್ಟು ನಿಮ್ಮ ಪಾರ್ಟ್ನರ್ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿ. ಕೆಲವರು ನಿಮಗೆ ಯಾರಿಗೆಲ್ಲ ಒಂದು ಸ್ವಲ್ಪ ಆಲ್ರೆಡಿ ಕನ್ಫ್ಯೂಷನ್ಸ್ ಬಂದಿರ್ಬೋದು, ಇವರು ನಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಾ ಇದ್ದಾರಾ ಅಂತ ತುಂಬ ಕನ್ಫ್ಯೂಷನಲ್ಲಿ ಇದ್ದೀರಾ ಕೆಲವರು, ಲವರ್ಸ್ ಇರ್ಬೋದು.
ಆದರೆ ಅವರು ಕೆಲವರಲ್ಲಿ ಒಂದು ಸ್ವಲ್ಪ ನೆಗೆಟಿವ್ ಆಗಿರುವಂಥದ್ದು ಇದೆ, ನೆಗೆಟಿವಿಟಿ ತುಂಬಿಕೊಂಡಿರುವಂಥದ್ದು ಇದೆ. ನಿಮಗೆ ಟೋಪಿ ಹಾಕಬೇಕು ಅಂತಲೂ ಕೂಡ ಅಂದ್ಕೊಂಡಿರೋದು, ನಿಮಗೆ ಮೋಸ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿರೋದು ಇದೆ ಕೆಲವರಲ್ಲಿ. ಪ್ಲೀಸ್ ಅದನ್ನು ಸರಿ ಮಾಡ್ಕೊಳ್ಳಿ, ಅವರ ಏನು ಅಂತ ತಿಳ್ಕೊಳ್ಳಿ. ನಿಮ್ಗೆ ಆಲ್ರೆಡಿ ಕೆಲವ್ರಿಗೆ ಗೊತ್ತಿರುವಂಥದ್ದು ಇದೆ, ಅದನ್ನು ಫಸ್ಟು ತಿಳ್ಕೊಂಡು ನಿರ್ಧಾರನ ತಗೊಳ್ಳಿ. ಮುಂದೆ ಬೇಕೋ ಬೇಡವೋ ಅವರು ಅನ್ನೋದ್ರ ಬಗ್ಗೆನೂ ನಿರ್ಧಾರಗಳನ್ನು ತಗೋಬೇಕಾಗಿದೆ. ದಯವಿಟ್ಟು ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ನಿಮ್ಮ ಜೀವನ ನಿಮ್ಮ ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ, ಅದನ್ನು ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಮುಂದೆ ತುಂಬ ಫೇಸ್ ಮಾಡೋದಾಗೋದ್ರಲ್ಲಿದೆ, ಅದರಿಂದ ಇವಾಗಲೇ ತುಂಬ ಎಚ್ಚೆತ್ಕೊಳ್ಳಿ ಅಂತಲೂ ಕೂಡ ಸಂದೇಶ ಇದೆ. ನಿಮ್ಮ ಹತ್ರ ನಿಮ್ಮ ಪರ್ಸನ್ ಬರಬೇಕು ಅಂತ ಅಂದ್ಕೊಂಡಾಗ ಕೆಲವರಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಹತ್ರ ಬರಬೇಕು ಅಂತ ಅಂದರೆ ಅವರನ್ನು ಬಿಡೋಕೆ ರೆಡಿ ಇಲ್ಲ, ಅವರನ್ನು ಬಿಡೋಕೆ ರೆಡಿ ಇಲ್ಲ ಕೆಲವರು. ಆದರೆ ಅವರು ಬರ್ತಾರೆ, ಅವ್ರು ಬರೋದಕ್ಕೆ ರೆಡಿಯಾಗಿದ್ದಾರೆ. ಕೆಲವರಲ್ಲಿ ಆಲ್ರೆಡಿ ಬರೋದಕ್ಕೆ ರೆಡಿಯಾಗಿರುವಂಥದ್ದು ಇದೆ, ಅವ್ರು ಬರೋದ್ರಲ್ಲಿ ಇದ್ದಾರೆ ನಿಮ್ಮ ಹತ್ರ. ಯಾರೆಲ್ಲ ಕೆಲವರಲ್ಲಿ ಪಾಪು ಆಗಿರುವಂಥದ್ದು ಇದೆ, ಪ್ರೆಗ್ನೆಂಟ್ ಇರುವಂಥವರು ಇದ್ದಾರೆ ಕೆಲವರು. ಇದರಲ್ಲಿ ನಿಮ್ಮ ಪರ್ಸನ್ ಕಡೆಯಿಂದ ಪ್ರೆಗ್ನೆಂಟ್ ಆಗೋದ್ರಲ್ಲಿದ್ದಾರೆ. ದಯವಿಟ್ಟು ಅದಕ್ಕೆ ಏನು ಸೊಲ್ಯೂಷನ್ ಮಾಡಬೇಕು ಅದನ್ನು ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ ನಿಮ್ಮ ಪಾಪು ವಿಷಯ ಕೇಳಿನೂ ಕೂಡ ಬರುವಂಥದ್ದು ಇದೆ. ಯಾರೆಲ್ಲ ಪ್ರೆಗ್ನೆನ್ಸಿ ಇದ್ದಾರೆ, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಆ ವಿಷಯನೂ ಕೇಳಿ ವಾಪಸ್ ಬರುವಂಥದ್ದು ಕೆಲವರು ಇದ್ದಾರೆ, ಬರ್ತಾರೆ. ನಿಮ್ಮ ಜೀವನಕ್ಕೆ ಒಂದು ಪಾಪು ಬಂದು ಆಗುತ್ತೆ ಅಂತ ಹೇಳಿದ್ದೆ ಅಲ್ವಾ, ಅವರು ಪಕ್ಕ ಬರ್ತಾರೆ. ಅವರು ಪಾಪುಗೂ ಕೂಡ ಒಂದು ರಕ್ಷೆ ಇದೆ. ಆ ಪಾಪುಯಿಂದನೂ ಕೂಡ ನಿಮ್ಮ ಇಬ್ಬರದ್ದು ಸಂಬಂಧ ತುಂಬ ಜಾಸ್ತಿ ಉಳ್ಕೊಳ್ಳೋಂಥದ್ದು ಇದೆ ಪಾಪು ಕಡೆಯಿಂದನೂ ಕೂಡ. ನೀವಿಬ್ಬರು ಸೇರೋದ್ರಲ್ಲಿ ಇದ್ದೀರಾ, ಪಾಪು ಆದ ತಕ್ಷಣ ನೀವಿಬ್ಬರು ಸೇರೋದ್ರಲ್ಲಿ ಕೂಡ ಇದ್ದೀರಾ. Thank you. ಯಾರೆಲ್ಲ ಕೆಲವರು ಪಾಪುನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಪಾಪು ಕೂಡ ಆಗ್ತಿರುವಂಥದ್ದು. ಕೆಲವರು ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೋತಾ ಇರೋವಂಥದ್ದು, ನಿಮ್ಮ ನಿಮ್ಮ ಜೊತೆ ಕಳೆದಿರುವಂಥ ಅದನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ. ನೀವು ಅವ್ರ ಜೊತೆ ಇರುವಂಥ ಕ್ಷಣಗಳನ್ನು ನೆನ್ಪು ಮಾಡ್ಕೊಂಡು ನೆನ್ಪು ಮಾಡಿಕೊಂಡು ತುಂಬ ಅಳ್ತಿರುವಂಥದ್ದು ಕೂಡ ಇದೆ. ಬಟ್ ಅವರು ಕೆಲವರು ವಾಪಸ್ ಬರಲಿದ್ದಾರೆ. ಟೂ ತ್ರೀ ಮಂತ್ಸ್ ಒಳಗಡೆ ಕೆಲವರು ವಾಪಸ್ ಬರ್ತಾ ಇದ್ದಾರೆ. ಇನ್ನು ಕೆಲವರು ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣ ಅವರು ಒಂದು ಸ್ವಲ್ಪ ನಿಧಾನ ಆಗ್ಬೋದು.
ಕೆಲವರಲ್ಲಿ ತುಂಬ ನೆಗೆಟಿವಿಟಿ ಕಾರಣ ನಿಧಾನ ಕೂಡ ಆಗುವಂಥದ್ದು. ನಿಮ್ಮಿಬ್ಬರ ಮಧ್ಯೆ ಬರೋ ಬಂದಿರೋದ್ರಿಂದ ಆ ಪರ್ಸನ್ನ ದಯವಿಟ್ಟು ಸೆಂಟ್ರಲ್ಲಿ ಬಂದಿರೋರನ್ನು, ಅವರ ಮಾತುಗಳನ್ನು ಅವಾಯ್ಡ್ ಮಾಡೋದನ್ನು ಕಲೀರಿ ನೀವು ಫಸ್ಟು. ಅವರಿಂದನೇ ಕೂಡ ನಿಮ್ಮ ಫ್ಯಾಮಿಲಿ ದೂರ ಇರುವಂಥದ್ದು ಕೂಡ ಇದೆ. ಅದರಿಂದನೂ ಕೂಡ ಹೊರಗಡೆ ಬನ್ನಿ ಅಂತ ಕೂಡ ಸಂದೇಶ ಸಿಗ್ತಾ ಇದೆ. ನಿಮ್ಮ ಫ್ಯಾಮಿಲಿನೇ ಒಂದು ಕಡೆ ಇದ್ದರೆ ನೀವೇ ಒಂದು ಕಡೆ ಇದ್ದೀರಾ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಜೊತೆ ಜೊತೆ ಇರೋದಕ್ಕೆ ಟ್ರೈ ಮಾಡಿ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಇರ್ತಾ ಇಲ್ಲ ಕೆಲವರು ಅಂತ ಕೂಡ ಅನ್ನಿಸ್ತಿದೆ. ಆ ಫ್ಯಾಮಿಲಿ ಜೊತೆನೂ ಉಳ್ಕೋಬೇಕಾಗಿದೆ ನೀವು. ಬರೀ ಅದೇ ಗುಂಗಲ್ಲೇ ಇರುವಂಥದ್ದು ನೀವು. ಅದರಿಂದ ಹೊರಗಡೆ ಬಂದ್ಬಿಟ್ಟಿದ್ದೀರ. ನಿಮ್ಮ ಫ್ಯಾಮಿಲಿ ರಿಲೇಷನ್, ನಿಮ್ಮ ಜಾಬ್, ಕೆರಿ ಕೆರಿಯರಿಂದನೂ ಕೂಡ ಹೊರಗಡೆ ಬಂದಿದ್ದರೆ ಇದೇ ಡಿಪ್ರೆಷನಲ್ಲೂ ಕೂಡ ಕೆಲವರು ಇರುವಂಥದ್ದು. ಅದರಿಂದನೂ ಕೂಡ ಹೊರಗಡೆ ಬನ್ನಿ. ನಿಮ್ಮ ಜೊತೆ ಅದನ್ನೆಲ್ಲ ಬಿಟ್ಟು ನಿಮ್ಮ ಸೊಲ್ಯೂಷನ್ಗೆ ನಿಮ್ಮ ಫ್ಯಾಮಿಲಿ ನಿಮಗೆ ಸಪೋರ್ಟ್ ಮಾಡಲಿದ್ದಾರೆ ಅಂತ ಕೂಡ ಇರುವಂಥದ್ದು. ತುಂಬ ಕೇರ್ಫುಲ್ಲಾಗಿ ಈ ಇರಿ ಅಂತಲೂ ಕೂಡ ಇದೆ. ತುಂಬ ಕೇರ್ಫುಲ್ ಆಗಿರುವಂಥದ್ದು. ನಿಮ್ಮ ಲವ್ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ತುಂಬ ತುಂಬ ಸಫರ್ ಮಾಡ್ತಾ ಇದ್ದೀರಾ ನೀವು. ತುಂಬಾ ಸಫರ್ ಮಾಡ್ತಾ ಇದ್ದೀರಾ. ಅದರಿಂದನೂ ಕೂಡ ಹೊರಗಡೆ ಬನ್ನಿ. ಹೊರಗಡೆ ಕೂಡ ಕೆಲವರು ಬರ್ತಾ ಇದ್ದಾರೆ ಅಂತ ಕೂಡ ಇರುವಂಥದ್ದು. Thank you so much. ಯಾರೆಲ್ಲ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಯಾರೆಲ್ಲ ಈ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.